ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹಾಸನಕ್ಕೆ ಬಂದಿದ್ದೆ. ಹಾಸನದಲ್ಲಿ ಮಲ್ಲಪ್ಪನಹಳ್ಳಿ ಅಂತಂದಿದ್ದು. ಇಲ್ಲಿ ಹೈನುಗಾರಿಕೆ ತುಂಬ ಇದೆ ಇವ್ರದ್ದು. ಜಸ್ಟ್ ಇವ್ರು ಮಾತಾಡ್ಸಕ್ಕಂತ ಬಂದೆ, ಹೈನುಗಾರಿಕೆ ಹೆಂಗೆ ಮಾಡ್ತೀರಾ ಹೆಂಗಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ತೊಗೊಳಕ್ಕೆ ಬಂದೆ. ಅದಕ್ಕೋಸ್ಕರ ಬನ್ನಿ ವೀಕ್ಷಕರೇ, ನಮ್ಮ ರೈತರು ಇಲ್ಲೇ ಇದ್ದಾರೆ. ಈ ಹೈನುಗಾರಿಕೆ ಅವ್ರು ಯಾವ ಥರ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಹಾಂ ಸರ್, ನಮಸ್ಕಾರ ಸರ್.
ನಮಸ್ತೆ.
ಹಾಂ, ತಮ್ಮ ಹೆಸರು ಸರ್?
ಹರ್ಷ ಅಂತೇಳಿ.
ಹರ್ಷನಾ? ಓಕೆ. ಈ ಊರು ಸರ?
ಹನುಮಂತಪುರ, ಅದು ಹಾಸನ ಜಿಲ್ಲೆ, ಹಾಸನ ತಾಲೂಕು, ಹಾಸನ ಕಸ್ಬಾ.
ಓ ಓಕೆ ಸರ್, ಓಕೆ.
ಹಾಂ, 25 ವರ್ಷದಿಂದ ಮಾಡ್ತಾಯಿದ್ದೀವಿ.
ಈ ಹೈನುಗಾರಿಕೆ ಎಷ್ಟು ವರ್ಷದಿಂದ ಮಾಡ್ಕೊಂಬರಕೊಂತೀರ? 25 ವರ್ಷದಿಂದ.
ಹೌದು, ಇದು ಎಲ್ಲ ಮನೆಯಲ್ಲೇ ಹುಟ್ಟಿದ ದನಗಳು.
ಓ ಪರವಾಗಿಲ್ಲ. ಹಾಂ, ಮನೇಲಿ ಹುಟ್ಟಿದ್ದ ದನಗಳು.
ಮನೆ ಸಂತೆಯಲ್ಲಿ 400 ರೂಪಾಯಿ 500 ರೂಪಾಯಿ ಕರು ತಂದಿದ್ದೀವಿ.
ಹಾಂ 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 ಓಕೆ.
ಆ 8 ತಿಂಗಳು 9 ತಿಂಗಳು ಕರುಗಳು, ಒಂದು ನಾಟಿ, ಒಂದು ಸಿಂಧಿ, ಒಂದು ಎಮ್ಮೆ.
ಹಾಂ, ಎಮ್ಮೆ.
ಎಮ್ಮೆ ಅದ್ರದ್ದೇ ಇವು ತಳಿಗಳು ಎಲ್ಲ ಇವೆ. ಈ ಗಂಡು ಕರು ನಾವು ಮಾರ್ತೀವಿ, ಹೆಣ್ಣು ಕರು ಇಲ್ಲೇ ಇಟ್ಕೊಂತೀವಿ, ಇಲ್ಲೇ ಇಟ್ಕೊಂತೀವಿ.
ಓ ಪರವಾಗಿಲ್ಲ ರೀ ಸರ್. ಇಲ್ಲೇ ಇಟ್ಕೊಂತೀರಾ? ಹಾಂ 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 ಹಾಂ
ಗಂಡು ಕರು ಸಣ್ಣ ಆದಾಗ ಈಗ ಇವೆಲ್ಲ ವಯಸ್ಸಾದವು, ನೀ ಕೆಲಸ ನಿಲ್ಲಕ್ಕೆ ಬಂದಾಗ ಫಸ್ಟ್ ಬ್ಯಾಚ್ ಇಟ್ಕೊಂತೀವಿ, ಎರಡಲ್ಲಾದವು.
ಹ್ಞೂ ಹ್ಞೂ ಫಸ್ಟ್ ಬ್ಯಾಚ್. ಹಾಂ ಹೌದಾ?
ಅದ್ರ ಮಧ್ಯದ್ದೆಲ್ಲ ಮಾರ್ತೀವಿ. ಆ ಫಸ್ಟ್ ಎರಡನೇ ಅಲ್ಲಿಂದ ವಯಸ್ಸಾಗೋರ್ಗು ಇಟ್ಕೊಂತೀವಿ. ಅದ್ರ ಹಿಂದೆ ಕರು ಹೋರಿ ಕರು ಹಾಕಿದ್ದೆಲ್ಲ ಹೋರಿ ಕರು ಮಾರ್ತೀವಿ, ಹೆಣ್ಣು ಕರು ಮಾತ್ರ ಇಟ್ಕೊಂತೀವಿ.
ಹಾಂ, ಮಾರ್ತಾ ಇರ್ತೀರಾ? ಓಕೆ ಸರ್, ಓಕೆ.
ಸಿಂಧಿಲ್ಲೂ ಅಷ್ಟೇ, ನಾಟಿಲ್ಲೂ ಅಷ್ಟೇ.
ನಾಟಿಲ್ಲ ಅಷ್ಟೇ.
ಹೌದು. ಇಲ್ಲಿ ಸಿಂಧಿ ಇಲ್ಲಿ ಹಳೆ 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 ಮೈಸೂರು ಅಂತ ಈ ಕಡೆ ಹಳ್ಳಿ ಮೈಸೂರು ಅಂತೆಲ್ಲ ಇದೆ, ಅಲ್ಲಿಗೆಲ್ಲ ತಂಬಾಕು ಬೆಳೀತಾರೆ.
ಹಾಂ ಹಾಂ ಹ್ಞೂ ಹ್ಞೂ ರೀ.
ಅಲ್ಲಿ ಕ್ರಾಸ್ ಸಿಂಧು ಬೇಕು ಅಲ್ಲಿಗೆಲ್ಲ ಕೆಲಸಕ್ಕೆ, ನಿಧಾನಕ್ಕೆ ಹೋಗ್ಬೇಕು, ಅವ್ರು ತಗೊಂಡೋಗ್ತಾರೆ.
ಓ ಹೌದು ರೀ. ಹಾಂ ಹೌದು.
ಇಲ್ಲಿ ಸಂತೆ ನಡೆಯುತ್ತೆ ಮಂಗಳವಾರ, ಆ ಮಂಗಳವಾರ ಸಂತೆಯಲ್ಲಿ ತಗೊಂಡೋಗ್ತಾರೆ.
ಹ್ಞೂ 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 ತೊಗೊಂಡು ಹೋಗ್ತಾರೆ.
ಮೈಸೂರು ಅಲ್ಲಿ ಹೊಳೆನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ತಾಲೂಕಿನವರು ಬಂದು ತಗೊಂಡೋಗ್ತಾರೆ ಹಾಸನ ಸಂತೆಯಲ್ಲಿ.
ಹ್ಞೂ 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 ಓ ಪರವಾಗಿಲ್ಲ ರೀ.
ತಂಬಾಕು ಬೆಳೆಗೆ ನಿಧಾನಕ್ಕೆ ನಡಿಬೇಕು, ಇವು ನಿಧಾನಕ್ಕೆ ಹೋಗ್ತೇವೆ ಸಿಂಧಿ ಕ್ರಾಸ್.
ಹಾಂ, ಸಿಂಧಿ ಕ್ರಾಸ.
ಹೌದು. ಮತ್ತು ನಡಿಗೆ ನೇಗಿಲು ದೊಡ್ಡದಾಗಿರುತ್ತೆ, ಕ್ಲೀನಾಗಿ ಮಣ್ಣೇ ಇರುತ್ತೆ.
ಹಾಂ ಹ್ಞೂ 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 ಕ್ಲೀನಾಗಿ ಮೊನ್ನೆ ಇರುತ್ತೆ.
ಹೌದು ಹೌದು.
ಪರವಾಗಿಲ್ಲ ರೀ ಸರ್. ಇದು 20 ವರ್ಷ ಮಾಡ್ಕೊಂಡು, 25 2000 ಇಸ್ವಿಯಿಂದ ಮಾಡ್ಕೊಂಡು ಬರ್ತಾಯಿದ್ರೆ
25 ವರ್ಷ, 2000ನೇ ಇಸ್ವಿಯಿಂದ ಮಾಡ್ಕೊಂಡು ಬರ್ತಾಯಿದ್ವಿ. ಅವು ಫಸ್ಟು ಲಾರಿ ಇಟ್ಕೊಂಡಿದ್ವಿ.
ಹೇಗೆ ಅನಿಸಿದೆ ಸರ್ ನಿಮಗೆ ಇದಕ್ಕೆ?
ಇದು ಬರೀ ಹ್ಯಾಬಿ ಅಷ್ಟೇ, ಹ್ಯಾಬಿ.
ಹಾವಿ.
ಈ ನಮ್ಮದು ಲಾರಿ ಇದು, ಲಾರಿ ಎಲ್ಲ ಮಾರಿ ಜಮೀನು ಮಾಡಿದೆ.
ಓಕೆ ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆ ಸ್ನೇಹಿತರು ಜಮೀನು ಮಾಡಿದ್ರೆ ಹಾಳು ಬಿಡ್ತೀರಾ, ದನ ಕಟ್ಕೊಳ್ಳಿ ಅಂದರು.
ಹಾಂ ಹಾಂ
ನೀವು ಆ ದೊಡ್ಡ ದನಗಳು 4,000 5,000 ಅಂದರು. ಅಷ್ಟು ದುಡ್ಡು ಯಾತಕ್ಕೆ ಬೇಕು ಹೊರಗಡೆ ಮನೆ ಅಂಥೇಳಿ ಸಣ್ಣ 800 ರೂಪಾಯಿ 500 ರೂಪಾಯಿ 300 400 ರೂಪಾಯಿಗೆ ತಗೊಂಡು ಕಟ್ಟಾಕೊಂಡ್ವಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ರೀ.
ಅದಕ್ಕೊಂದು ಮನೆ, ಮನೆ ಅದು ಜನ ನೋಡೋಕ್ಕೊಂದು ಸಂಸಾರ.
ಓಕೆ. ಹಾಂ ಹಾಂ ಹಾಂ
ಈಗ ಬರೀ ಸಂಸಾರ ಆಗಲ್ಲ ಅಂತೇಳಿ ಜಮೀನು ಹಾಳು ಬೀಳುತ್ತೆ ಅಂತ ತೆಂಗಿಡ ನೆಟ್ವಿ.
ಹಾಂ
ತೆಂಗಿನ ಸನ್ಯಾಸಿ ಸಂಸಾರ ಮಾಡ್ದಂಗೆ.
ಹೌದಲ್ಲ.
ಹೌದು, ನಮಗೇನೇ ಹ್ಯಾಬಿ ಇಲ್ಲ, ಹ್ಯಾಬಿ ಭೂಮಿ ದನ ಎರಡೇ ಎರಡೇ.
ಈ ಹಾವಿ. ಹಾಂ ಹಾಂ ಎರಡೇ. ಎಷ್ಟು ಜನ ಸರ್ ಟೋಟಲಿ ಕೆಲಸಗಾರ?
ಈಗಲೂ 20 ಜನ ಇದ್ದಾರೆ, 115 ದನ ಇದೆ.
ಹಾಂ ಹೌದಲ್ಲ.
ಹಾಂ, ಎಮ್ಮೆ ಒಂದು 20 ಇದೆ, ಇವೊಂದು 95 ಇದೆ.
ಹ್ಞೂ
ನಾಟಿ ಸಿಂಧಿ ಎಲ್ಲ.
ಓ ಹಾಂ ಹಾಂ ಹ್ಞೂ ರೀ.
ನಾಟಿನಲ್ಲಿ ನಾವು ಹಾಲು ಕರಿಯಲ್ಲ, ಒಂದು 15 ದಿವಸ ಕರಿತೀವಿ, ಮತ್ತೆ ಒಂದು ಕರಿಗೆ ಬಿಡ್ತೀವಿ. ಮತ್ತೇನಾರು ಉಜ್ಕೊಂಡ್ರೆ ಅದು ಬೇದಿ ಮಾಡ್ಕೊಂಡ್ರೆ ಮತ್ತೆ ಹಾಲು ಕರ್ಕೊಂತೀವಿ.
ಹಾಂ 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 ಹಾಂ
ಮತ್ತು ಹಾಲು ನಿಲ್ದ್ರೆ ಅದಕ್ಕೆ ಕರುಳಿಗೆ ಬಿಟ್ಬಿಡ್ತೀವಿ ನಾಟಿ ದನದಲ್ಲಿ.
ಹೌದಲ್ಲ. ಹ್ಞೂ ಹ್ಞೂ ಅಂದರೆ ಈಗ ನಿಮ್ಮದು ಮೇನು ಬಿಸ್ನೆಸ್ ಬಂದ್ಬಿಟ್ಟು ಬೇರೆ ಇದೆ, ಇದು ಜಸ್ಟ್ ಇದು ಹಾಬಿ ಇದು.
ಬಿಸ್ನೆಸ್ ನಮ್ಮ ಸ್ವೀಟ್ ಅಂಗಡಿ, ನಮ್ಮದು ಸ್ವೀಟ್ ಅಂಗಡಿ ಇದೆ.
ಹಾಂ, ಸ್ವೀಟ್ ಅಂಗಡಿ ಇದೆ.
ಈಗ ನಾವು ಹಾಲು ಬರೋ ಹಾಲನ್ನ ಸ್ವೀಟ್ ಮಾಡ್ತೀವಿ.
ಹಾಂ, ಓಕೆ ಸರ್.
ಹಾಗಾಗಿ ನಾವು ಒಂದು 10 ರೂಪಾಯಿಗೆ ಒಂದು ಚಂಪಾಕಲ್ಲಿ ಮಾರ್ತೀವಿ.
ಹಾಂ, ಹೌದಲ್ಲ.
ಹೌದು, ಬೇರೆ ಕಡೆಯಲ್ಲಿ ನಿಮ್ಗೆ ಅದು 25 ರೂಪಾಯಿ 30 ರೂಪಾಯಿ ಮಾರ್ತಾರೆ.
ಹಾಂ
ಇದು ನಮ್ಮದೇ ಸ್ವಂತ ಹಾಲು, ಅದೇ 1 ಲೀಟ್ರ್ ಹಾಲಿಗೆ ನಮಗೆ 100 ರೂಪಾಯಿ ಸಿಕ್ತಂಗೆ ಆಗ್ತದೆ.
ಹಾಂ ಹಾಂ, 1 ಲೀಟ್ರ್ ಹಾಲಿಗೆ 100 ರೂಪಾಯಿ ಸಿಕ್ದಂಗೆ ಆಗುತ್ತೆ.
100 ರೂಪಾಯಿ ನಮ್ಮದೇ ಅದನ್ನು ಮೌಲ್ಯಾಧಾರಿತ ಮಾಡೋದ್ರಿಂದ 100 ರೂಪಾಯಿ ಸಿಕ್ತಂಗೆ ಆಗುತ್ತೆ.
100 ರೂಪಾಯಿ ಸಿಗ್ತದೆ.
ಅದ್ರಲ್ಲಿ ತಂದಿಲ್ಲ ಲೇಬರ್ಸು ಇದಕ್ಕೆ ಹಾಕ್ತೀವಿ, ನಾವು ಸ್ವಲ್ಪ ನಮ್ಮ ದುಡ್ಡು ಹಾಕ್ತೀವಿ.
ಹ್ಞೂ, ನಿಮಗೂ ದುಡ್ಡಾಗುತ್ತೆ.
ಇಲ್ಲಿ ನಮ್ಮ ಜಮೀನಿದೆ ಒಂದು 16 ಎಕರೆ ಬೆಳೆ, 16 ಎಕರೆ ಇದೆ.
16 ಎಕರೆ ಇದೆ ಸರ್.
ಬೆಳೆ ಬೆಳಿತೀವಿ, ಆಲೂಗೆಡ್ಡೆ ಬೆಳಿತೀವಿ, ಆಮೇಲೆ ರಾಗಿ ಹಾಕ್ತೀವಿ, ಜೋಳ ಹಾಕಂತೀವಿ.
ಹಾಂ ಹಾಂ, ಹೌದು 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 ಹೌದು. ಹಾಂ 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 ಹಾಂ
ಆಮೇಲೆ ಅಕ್ಕಪಕ್ಕ ಒಂದು 20 ಎಕರೆ ಜಮೀನು ಕೊಟ್ಟಿದ್ದಾರೆ ಲೀಸ್ಗೆ, ದನ ಮೇಯ್ಸೋಕ್ಕೆ, ಬೆಳೆ ಬೆಳೆಯೋಕೆ ಮಾಡ್ಕೊತೀವಿ.
ಹಾಂ ಹಾಂ. ಓಕೆ, ಆಲೂಗಡ್ಡೆ ಬೆಳಿತೀರಿ ಇಲ್ಲೇ?
ಹಾಂ, ಆಲೂಗೆಡ್ಡೆ ಬೆಳೆದೀವಿ, ಒಂದು 200 ಚೀಲ ಒಂದು ಲೋಡ್ ಆಲೂಗೆಡ್ಡೆ ಹಾಕ್ತೀವಿ.
ಹಾಂ, ಇವ ಹಾಕಿದೇನಾ? ಹಾಕಿ ಹೌದಲ್ಲ, ಹಾಂ, ಪರವಾಗಿಲ್ಲ ರೀ ಸರ.
ಈಗ ಹಾಕಿದ್ದೀವಿ ಆಲೂಗೆಡ್ಡೆ. ಹೌದು ಹೌದು, ಆಲೂಗೆಡ್ಡೆ ಹಾಕಿದ್ವಿ, ಜೋಳನೂ ಹಾಕಿದ್ದೀವಿ, ರಾಗಿನೂ ಹಾಕಿದ್ದೀವಿ.
ಹಾಂ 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 ಹಾಂ.
ನಮಗೆ ಮೇವು ಮುಖ್ಯ. ಮೇವು ಈಗ ಸಾಲಲ್ಲ, ಹೊರಗಡೆ ತಗೊಂತೀವಿ.
ನೀವು ಓ ಮತ್ತೆ ಸಾಲಲ್ಲ ನಿಮಗೆ, ಮತ್ತೆ ಹೊರಗಡೆ ತೊಗೊಳ್ತೀವಿ.
ನಮಗೆ ಸಾಲಲ್ಲ ತಗೊಂತೀವಿ, ಸಾಲಲ್ಲ.
ಓ ಪರವಾಗಿಲ್ಲ ರೀ ಸರ. ಡೈಲಿ ಎಷ್ಟು ಲೀಟ್ರ್ ಹಾಲು ಬರ್ತದೆ ಸರ?
ದಿವಸ ಎರಡು ಟೈಮಿಂದ ಒಂದು 150 ಲೀಟ್ರ್ ಹಾಲಾಗುತ್ತೆ.
150 ಲೀಟ್ರು ಎರಡು ಟೈಮ್ ಸೇರಿ.
ಹೌದು, ಎರಡು ಟೈಮ್ ಸೇರಿ
ಹಾಲು ಮಾರಲ್ಲ ನೀವೇ?
ನಾವೇ ಆ ಮೌಲ್ಯಾಧಾರಿತ ಮಾಡ್ತೀವಲ್ಲ, ಮೌಲ್ಯಾಧಾರಿತ ಸ್ವೀಟ್ ಮಾಡಿ ಹೌದು ಹೌದು.
ಹಾಂ, ನೀವೇ ಏನಂತಾರಲ್ಲ ಸ್ವೀಟ್ ಮಾಡಿಬಿಟ್ಟು ಹಾಂ ಮೌಲ್ಯ ಆಧಾರಿತ ಮಾಡ್ತೀರಿ. ಏ ಪರವಾಗಿಲ್ಲ ರೀ ಸರ್. ಹೆಂಗೆ ಅನಿಸಿದೆ ಸರ್ ಇದು ಈ ಬೇಕ್ರಿ ಪ್ಲಸ್ ಇದು ಒಂದು?
ಏನೋ ಒಂದು ಹ್ಯಾಬಿ ಹೇಳೋದ್ನಲ್ಲ, ಏನಂದರೆ ಇದನ್ನೇ ಜನ ಮಾಡ್ಕೊಂಡು ಹೋಗಬಾರ್ದು.
ಹಾಂ ಹಾಂ
ಮನೆಯಲ್ಲಿ ವಯಸ್ಸಾದ ಗಟ್ಟಿಯಾದವ್ರು ಇದ್ದವರು ಅವರಿದ್ರೆ ಒಂದು ಸೈಡು ಉದ್ದಿಮೆ ಸೈಡ್, ಅದಕ್ಕೋಸ್ಕರನೇ ಇನ್ವಾಲ್ವ್ಮೆಂಟ್ ಆಗಬಾರ್ದು.
ಹಾಂ ಹಾಂ ಹಾಂ. ಸೈಡು ಹ್ಞೂ ಉದ್ಯಮ. ಹಾಂ ಹಾಂ. ಓಕೆ ಓಕೆ ಸರ್, ಓಕೆ.
ಉಪಕಸುಬು, ಕೋಳಿ ಕುರಿ ಸಾಕೊಂಡಂಗೆ ಒಂದು ಮನೇಲಿ ಒಂದು ಎರಡು ದನ, ತೀರಾ ಅದೇ ಆಗಿ ಮಿಂಗಲಾಗಿ ಹೋಗಬಾರ್ದು, ನಷ್ಟ ಆಗುತ್ತೆ.
ಉಪಕಸಬು ಅಂತ ಮಾಡ್ಕೋಬೇಕು. ಹಾಂ, ಎರಡು ದನ ಹೋಗ್ಬಾರ್ದು, ನಷ್ಟ ಆಗುತ್ತೆ. ಹೌದು ಹೌದು.
ಇಲ್ಲ ಫುಲ್ ಹೈಬ್ರಿಡ್ ಆಗಿ ಮಾಡಬೇಕು, ಅದು ಅವ್ರ ಅನುಕೂಲವಾಗಿದ್ದರೆ ನಡೆಯುತ್ತೆ.
ಹಾಂ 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 ಹಾಂ. ಮೊದಲು ಬಂಡವಾಳ ಹಾಕ್ಬೇಕಲ್ಲ ರೀ.
ಬಂಡವಾಳ ಹಾಕಬೇಕು, ಮತ್ತು ಅದ್ರ ಮೇಂಟೆನ್ಸ್ ಇರುತ್ತಲ್ಲ, ರಿಟರ್ನ್ ಬರದಾದ್ರೂ ಮೇಂಟೈನ್ ಮಾಡಬೇಕಲ್ಲ.
ಹಾಂ
ಇಡೀ ವರ್ಷ ಎಲ್ಲ ಹಾಲು ಬರೋಲ್ಲ.
ಹ್ಞೂ ಹಾಂ, ಹೌದಲ್ಲ ರೀ.
ಹಾಂ, ಕರು ಹಾಕಿ 18 ತಿಂಗಳಿಗೆ, 18 ತಿಂಗಳ ಮೇಲೆ ಸಗಣಿ ಬರುತ್ತೆ.
ಹಾಂ ಹೌದು. ಹ್ಞೂ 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 ಹೌದು ಹೌದು.
ಅದಾಗಿ 9 ತಿಂಗಳಿಗೆ ಕರು ಹಾಕುತ್ತೆ. ಒಂದು ಅದು ಆ ಕರು ಹಾಕಿ 6 ತಿಂಗಳು ಒಂದು ಸಮ ಹಾಲು ಬರುತ್ತೆ. ಮತ್ತು ಸೆವೆನ್ ತಗೊಂಡು ಹಾಲು ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ
ಒಂದು ವರ್ಷದಲ್ಲಿ 9 ತಿಂಗಳು ಹಾಲು ಸಿಗೋದು.
ಹೌದು ಹೌದು ಹೌದು. 9 ತಿಂಗಳು ಹಾಲು ಸಿಗೋದು.
ಹಾಲು ಸಿಗೋದು 3 ತಿಂಗಳು ಸುಮ್ಮನೆ ಸಾಕಬೇಕು.
ಹೌದು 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 ಹೌದು.
ಮತ್ತೆ ಅದೇನೋ ಮನೆಯವರಿದ್ದರೂ ನಡೆಯುತ್ತೆ, ಕಾರ್ಮಿಕ ಇಟ್ಕೊಂಡು ಸಣ್ಣ ಉದ್ಯಮ ಮಾಡಲಿಕ್ಕಾಗಲ್ಲ, ಮಾಡಲಿಕ್ಕಾಗಲ್ಲ.
ಹಾಂ ಹಾಂ, ಮಾಡ್ಲಿಕ್ಕಾಗಲ್ಲ. ಹೌದು ಹೌದು, ನಿಜ ನಿಜ ನಿಜ. ಪರವಾಗಿಲ್ಲ ರೀ ಸರ್. ಆ ಬೇಕ್ರಿ ಮಾಡ್ಕೊಂತ ಇದು ಮಾಡ್ತಾ ಇದ್ರಲ್ಲ, ಹಾಗಾಗಿ ನಿಮಗೆ ಇದು ಕಾಣ್ ಬರ್ತಾ ಇಲ್ಲ.
ಹೌದು, ಕಾಣ್ ಬರಲ್ಲ, ಕಾಣ್ ಬರ. ಮತ್ತು ನಮ್ಮದು ವೇಸ್ಟೇಜ್ ಖರ್ಚಿಲ್ಲಲ್ಲ, ಶೋಕಿ ಇಲ್ಲಲ್ಲ, ನಮ್ಗೆ ಇದೇ ಶೋಕಿ.
ಹಾಂ, ಹೌದು ಹೌದು ಹೌದು. ಹಾಂ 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 ಹಾಂ, ನಿಜ ನಿಜ. ಇದೇ ಶೋಕಿ.
ಏನದು ದನ ಇದೆ, ಜಮೀನಿದೆ.
ಹಾಂ ಹಾಂ, ಹೌದು ರೀ, ಹೌದು ಹೌದು.
ಹೌದು,
ನೀವು ಈ ಜಮೀನು ತೊಗೊಂಡಿದ್ದೇನು ಸರ್ ಮೊದಲಿದ?
ಇದು ತಗೊಂಡಿದ್ದು ಏನೋ 2000ನೇ ಇಸ್ವಿಲಿ.
ಹಾಂ ಹಾಂ
ಅವಾಗ ಎಕರೆ 1.5 ಲಕ್ಷ.
ಹಾಂ ಹಾಂ ಹಾಂ.
ಈಗ ರೋಡ್ ಸೈಡಿಂದೆಲ್ಲ 2.5 ಲಕ್ಷ, 2.5 ಕೋಟಿ ಆಗಿದೆ. ಒಳಗಡೆ ಎಲ್ಲ 1.5 ಕೋಟಿ 2 ಕೋಟಿ ನಡೀತಾ ಇದೆ.
ಹ್ಞೂ. ಓ ಪರವಾಗಿಲ್ಲ ರೀ ಸರ್.
ನಮ್ಗೆ ಇದೇ FD.
ಇದೇ FD ಇದ್ದೆ.
ಏನು ದುಡ್ದಿದ್ದೀರಾ ಅಂದರೆ ದನ ಸಾಕೊಂಡು ಜೀವನಕ್ಕೆ ಭೂಮಿ ವ್ಯಾಲ್ಯೂ ಬರ್ತಾಯಿದೆ ಅಂತ ಸುಮ್ಮನೆ ಆಗ್ತೀವಿ.
ಹಾಂ, ಓಕೆ ಓಕೆ ಸರ, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ ಸರ.
ಹೌದು, ಮಾಹಿತಿ ಅದು ನಡೆಯೋದಲ್ವಾ.
ಹಾಂ, ಹೌದು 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 ಹೌದು.
ಈಗ ಕೆಲವರು ಯಾರೋ ಮಾಡಿ,
ಯಾಕಂದರೆ ಕೆಲವೊಬ್ರು ಏನಪ್ಪ ಅಂದ್ರೆ ಹೈನುಗಾರಿಕೆ ಮಾಡ್ಕೊಂಡು ನಾವು ಒಂದು ಒಳ್ಳೆ ಬಿಸ್ನೆಸ್ ಮಾಡ್ಬೇಕಂತಿರ್ತಾರೆ, ಬಟ್ ಏನಂದ್ರೆ ಲಾಸ್ ಆಗ್ತಾರೆ.
ಹೌದು, ಅಲ್ಲ ಅವರು ಲಾಸ್ ಅಂದರೆ ಅವರೇ ಮೌಲ್ಯಾಧಾರಿತ ಮಾಡಬೇಕು.
ಹ್ಞೂ. ಹಾಂ ಹಾಂ, ಹೌದು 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 ಹೌದು.
ಹಾಲು ಕರ್ ಬರೀ ಹಾಲು ಮಾರಿದ್ರೂ ಬರೋಲ್ಲ. 1 ಲೀಟ್ರ್ ಹಾಲಿಗೆ 50 ರೂಪಾಯಿಗೆ ತಗೊಂತಾರೆ.
ಹಾಂ ಹಾಂ ಹಾಂ, ಹೌದು ಹೌದು ಹೌದು.
ಒಂದು ನೀರಿನ ಬಾಟ್ಲು 1 ಲೀಟ್ರ್ 20 ರೂಪಾಯಿ.
ಹಾಂ
1 kg ಹುಲ್ಲು ಒಣಲ್ ತಗೊಳಕ್ಕೆ ಹೋದ್ರು 20 ರೂಪಾಯಿ kg. ಹಸು ನಿಮಗೆ 4 ರೂಪಾಯಿ 5 ರೂಪಾಯಿ ಸಿಗುತ್ತೆ.
ಹಾಂ ಹಾಂ ಹಾಂ.
ಹಸುಲು ಜಲ್ದಿ ಡೈಜೆಷನ್ ಆಗುತ್ತೆ, ಒಣಲಾದ್ರೆ ಡೈಜೆಷನ್ ಆಗಲ್ಲ ಜಲ್ದಿ.
ಹ್ಞೂ, ಹೌದು ಹೌದು
ತಡ್ತಾ ಬರುತ್ತೆ.
ಹಾಂ ಹಾಂ ಹಾಂ
ಅದೇನು ಹಾಲು ಕೊಡೋ ಹಸುಗಳಿಗೆ ಏನೋ ಬೇರೆ ಬೇರೆ ಥರ ಮಾಡಿದ್ದಾರೆ, ಆದರೂ ಅದು ಲಾಸ್ ಬರುತ್ತೆ.
ಹ್ಞೂ
ಒಂದು ದಿವ್ಸಕ್ಕೆ 25ರಿಂದ 30 ಕೆಜಿ ಹುಲ್ಲೇ ಬೇಕು.
ಹ್ಞೂ ಹೌದು ಹೌದು ಹೌದು.
ಮತ್ತು ಬೂಸ ಯಾವ ತೊಗೊಳಕ್ಕೋರು 50 ರೂಪಾಯಿ ಕೆಜಿ, ಹಾಲಿಲ್ಲ 50 ರೂಪಾಯಿ.
ಹ್ಞೂ ಹೌದು. ಅಲ್ಲಿಂದ 50 ರೂಪಾಯಿ.
ಹಾಂ, ಕೂಲಿ ಬರೋ ರಿಟರ್ನ್ ಎಲ್ಲ ಒಂದು ಕೂಲಿ ಕೆಲಸಕ್ಕೆ ಹೋದ್ರೆ 500-600 ರೂಪಾಯಿ ಸಿಗುತ್ತೆ.
ನಿಜ ನಿಜ. ಹೌದು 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 ಹೌದು.
ಒಂದು ಕೂಲಿ ಹೆಂಗಸರು 300-400 ರೂಪಾಯಿ ಸಿಗುತ್ತೆ.
ಹೌದು ರೀ, ಹೌದು ಹೌದು.
ಅದ್ರಲ್ಲಿ ಹಾಲು ಲೆಕ್ಕ ಹಾಕಿದ್ರೆ ಹೈನುಗಾರಿಕೆ ಲಾಸ್ ಬರುತ್ತೆ, ಲಾಸ್ ಬರ್ತದೆ,
ಲಾಸ್ ಬರುತ್ತೆ. ನಾವೇ ಮೌಲ್ಯಾಧಾರಿತ ಮಾಡ್ಕೊಂಡ್ರೆ ಲಾಭ.
ಲಾಭ ಆಗುತ್ತೆ.
ಹ್ಞೂ ಓಕೆ ಸರ್.
ಹ್ಞೂ ಹ್ಞೂ
ಏನೋ ಯುವಕರು ಕೆಲವೊಬ್ರು ಏನಪ್ಪ ಅಂತಂದ್ರೆ ಸರ, ಹೈನುಗಾರಿಕೆಯಲ್ಲಿ ಒಳ್ಳೆ ಲಾಭ ಇದೆ ಅಂತಂದು.
ಹೈನುಗಾರಿಕೆಯಲ್ಲಿ ಸ್ವಂತ ಭೂಮಿ ಇದ್ದು ಮನೇಲಿ ನೋಡ್ಕೊಳಂಥವ್ರು ಇದ್ದು ಹಂಗಿದ್ರೆ ನಡೆಯುತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ನಡೆಯುತ್ತೆ. ಹೌದೌದು.
ಅದು ಸಾಲ ತಗೊಂಡು ಭೂಮಿನೂ ಜಾಗ ಬಾಡಿಗೆ ತಗೊಂಡು ಮಾಡ್ತೀನಿ ಅಂದರೆ ನಷ್ಟ ಬರುತ್ತೆ, ನಷ್ಟ ಬರುತ್ತೆ.
ನಷ್ಟ ಬರ್ತೈತೆ.
ಕೋಳಿ ಫಾರಮ್ ಇದ್ದಂಗೆ, ಕೋಳಿ ಫಾರಮು ಅಷ್ಟೇ, ಸ್ವಂತ ಜಾಗ ಇದ್ದು ಸ್ವಂತ ಮಾಡಿದ್ರೆ ಆದಾಯ ಬರುತ್ತೆ.
ಹಾಂ, ಹೌದು ರೀ. ಹಾಂ, ಅದೇ ಬರುತ್ತೆ.
ಲೀಸಿಗೆ ತಗೊಂಡು ಮಾಡೋಕ್ಕೋರು ಅವ್ರಿಗೂ ಲಾಸ್ ಬರುತ್ತೆ, ಅವನು ಸ್ವಂತ ಮಾಡಬೇಕು, ಲೇಬರ್ ಇಟ್ಟರು ಲಾಸ್ ಬರುತ್ತೆ ಕೋಳಿ ಫಾರಮಲ್ಲಿ.
ನಿಜ ನಿಜ ನಿಜ. ಸ್ವಂತ ಮಾಡ್ಬೇಕು, ಲಾಸ್ ಆಗುತ್ತೆ.
ಇದ್ರಲ್ಲೂ ಅಷ್ಟೇ ಸ್ವಂತ ಮಾಡಬೇಕು, ಕೂಲಿನೇ ಹೋಗುತ್ತಲ್ಲ, ಕೂಲಿನೇ ಹೋಗುತ್ತೆ.
ನಿಜ ನಿಜ. ಸ್ವಂತ ಮಾಡ್ಬೇಕು. ಹೌದು, ಕೂಲಿನೂ ಹೋಗುತ್ತಲ್ಲ ರೀ. ಒಂದು 16-20 ಜನ ಕೂಲಿಗಳದಾರೆ ನಿಮ್ಮ ಕಡೆ.
ಕೂಲಿ ನಮ್ಮ ಹತ್ರ ಇದ್ದಾರೆ.
<laughs> ಮತ್ತು ಅವರಿಗೆಲ್ಲ ಕೊಟ್ಟು ಅಲ್ವಾ, ನೀವೇ ಮೌಲ್ಯಾಧಾರಿತ ಮಾಡ್ತೀರ ಅನ್ನೋದಕ್ಕೆ 1 ರೂಪಾಯಿ ಉಳಿಯುತ್ತೆ ಅಷ್ಟೇ.
ಹೌದು, ಕೋಳಿ ಅಲ್ಲ ಜಾಸ್ತಿ 100 ರೂಪಾಯಿ ಆಗುತ್ತಲ್ಲ 1 ಲೀಟ್ರ್ ಹಾಲಿಗೆ, 1 ಟು ಡಬಲ್ ಆಗುತ್ತೆ.
ಹಾಂ ಹಾಂ, 100 ರೂಪಾಯಿ ಹೋಗುತ್ತೆ. ಹೌದು ಹೌದು. 1 ಟು ಡಬಲ್ ಆಗುತ್ತೆ. ನಿಜ ನಿಜ ನಿಜ.
ಎಲ್ಲರೂ ಅದೇ ಥರ ಮಾಡಿದ್ರೆ ಆಗುತ್ತೆ.
ಆಗುತ್ತೆ.
ಕೆಲವರು ಮಾಡ್ತಾಯಿದ್ದಾರೆ ಇಲ್ಲಿ ಅಥವಾ ಸುತ್ತಮುತ್ತ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಮಾಡ್ತಾಯಿದ್ದಾರೆ.
ಆದರೆ ಅವರು ಸ್ವೀಟ್ ಮಾಡ್ತಾಯಿಲ್ಲ, ಬೆಣ್ಣೆ ಮಾರಿ ತುಪ್ಪ ಮಾರಿ ಮಾರ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. Okay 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 sir, okay.
ಈಗ ಕೆಲವರು ಆಯುರ್ವೇದಿಕ್ ಬೇಕು ಅಂತಾರೆ, ನಾಟಿ ಹಸುವಿನ ಹಾಲು ಕರೆದು 150 ರೂಪಾಯಿ ಲೀಟ್ರಂಗೆ ಹಾಲು ಮಾರ್ತಾರೆ.
ಹಾಂ ಹಾಂ.
ಅದು ಹಾಲು ಇಡೀ ವರ್ಷ ಎಲ್ಲ ಬರಲ್ಲ, ಅದು 3 ತಿಂಗಳು ಹಾಲು ಬರೋದು ನಾಟಿ ಹಸುವಿನಲ್ಲಿ, 3ರಿಂದ 4 ತಿಂಗಳು ಬಸ್ ಹಾಕಲೇಬೇಕು, ನಷ್ಟ ಬರುತ್ತೆ.
ಹೌದು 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 ಹೌದು. ಸಾಕಲೇಬೇಕು. ಹೌದು, ನಿಜ ನಿಜ ಸರ್. ಒಳ್ಳೆ ಮಾಹಿತಿ ಕೊಟ್ಟಿದ್ರಿ ಸರ.
ಆಯಿತು ಅಲ್ಲ, ಹೈನುಗಾರಿಕೆ ಹೌದು.
ನೀವೊಂದು ನಿಮ್ಮ ಮಾತುಗಳಿದಾವಲ್ಲ, ಇದು ಬೇರೆಯವ್ರಿಗೂ ಸ್ಫೂರ್ತಿ ಆಗುತ್ತೆ, ಹೌದಲ್ರಿ?
ಹಾಂ, ಹೌದು ಹೌದು ಹೌದು
ಏನೋ ಇದ್ರಾಗ ಲಾಭ ಆಗೈತೆ ಮಾರಕ್ಕೆ ಹೋಗ್ತಾರೆ, ಕೆಲವೊಮ್ಮೆ ಲಾಸ್ ಆಗ್ಯದ್ರಿ. ನಾ ಬೇರೆ ಕಡೆ ಹೋಗಿದ್ದೇವಲ್ಲ, ದೊಡ್ಡ ದೊಡ್ಡ ಶೆಡ್ ಕಟ್ಸಿರ್ತಾರೆ, ಲಾಸ್ ಆಗಿರ್ತವೆ.
ಹೌದು ಹೌದು. ಲಾಸ್ ಆಗಿರೋರೇ ಜಾಸ್ತಿ, ಲಾಸ್ ಆಗಿರೋರೇ ಜಾಸ್ತಿ. ಹಾಂ, ಲಾಸ್ ಅಲ್ಲ, ಲಾಸ್ ಬರೋದೇ ಹಾಗೆ.
ಹೌದು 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 ಹೌದು.
ಫುಡ್ ಕೊಡೋಕ್ಕಾಗಲ್ಲ.
ಹಾಂ.
ಮಳೆ ಚೆನ್ನಾಗಾದರೆ ಹುಲ್ ರೇಟ್ ಕಡಿಮೆ ಇರುತ್ತೆ, ಮಳೆ ಕಡಿಮೆ ಆದಾಗ ಹುಲ್ ರೇಟ್ ಜಾಸ್ತಿ ಆಗುತ್ತೆ.
ಹ್ಞೂ. ಹೌದು ರೀ, ಹೌದು ಹೌದು.
ಈಗೇನಾಗಿದೆ ಅಂದರೆ ಎಲ್ಲ ಕಡೆ ಹ್ಯಾಬಿಯಾಗಿ ಹುಲ್ಲು ಎಲ್ಲರೂ ಪರ್ಚೇಸ್ ಮಾಡೋದೆ.
ಹ್ಞೂ. ಹೌದು ಹೌದು ಹೌದು.
ಈಗ ಒಂದೆರಡು ಎಕರೆ ಜಮೀನು ಇರುತ್ತೆ, ಅದು ದನ ಕಟ್ಕೊಂಡು ದನಿಗೆ ಮೇವು ಸಾಲ ಅಲ್ಲ, ಅವ್ರ ಮೇವು ಬೆಳ್ಕೊಳಕ್ಕಾಗಲ್ಲ.
ಹಾಂ.
ಅರ್ಧ ಬೆಳ್ಕೊಂತೀವಿ ನಾವು, ಅರ್ಧ ಕೊಳ್ಳೇಬೇಕು.
ಹ್ಞೂ. ಹೌದು ರೀ, ಹೌದು ಹೌದು ಹೌದು.
ನಮಗೆ ರಿಟರ್ನ್ಸ್ ಎರಡೂ ಬರುತ್ತೆ, ಮೇಲಿನ ಬಸ್ತು ಬರುತ್ತೆ, ರಾಗಿ ಬರ್ಕೊಳೋದು ಬರುತ್ತೆ, ಮತ್ತು ಹುಲ್ಲು ಉಳ್ಕೊಳತ್ತೆ.
ಹ್ಞೂ ಹ್ಞೂ. ಹುಲ್ಲು ಉಳ್ಕೊಳ.
ಭತ್ತ ಬೆಳಿತೀವಿ, ಮ್ಯಾಗ ಭತ್ತ ಬರುತ್ತೆ, ಹುಲ್ಲು ಉಳ್ಕೊಳತ್ತೆ.
ಹ್ಞೂ.
ಆದ್ರೆ ಅವರೆಲ್ಲ ಕೊಡಬೇಕಲ್ಲ.
ಹಾಂ ಹಾಂ. ಹೌದು ರೀ, ಹೌದು ಹೌದು ಹೌದು. ನಿಜ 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 ಸರ್.
ಹಾಂ, ಅರ್ಧ ನಮ್ಗೆ ಅಲ್ಲಿ ಪ್ಲಸ್ ಆಗಿರೋದ್ರಿಂದ ಮತ್ತು ಗೊಬ್ಬರ ಜಾಸ್ತಿ ಆಗುತ್ತೆ.
ಗೊಬ್ಬರ. ಹಾಂ, ಹೌದು ರೀ, ಹೌದು.
ಒಂದು ವರ್ಷಕ್ಕೆ ಒಂದು 60ರಿಂದ 70 ಟಿಪ್ಪರ್ ಗೊಬ್ಬರ ಆಗುತ್ತೆ.
60ರಿಂದ 70 ಟಿಪ್ಪರ್.
ಅಲ್ಲಿಗೆ ಒಂದು 15 ಟನ್ ಬರುತ್ತೆ ಒಂದು.
ಅದು ಎಲ್ಲ ನಿಮ್ಮ ಹೊಲಕ್ಕೆ ಏನು ಯೂಸ್ ಮಾಡಲ್ಲ, ಮಾರ್ತೀರ ಅದನ್ನು?
ಇಲ್ಲ, ನಮಗೆ ಕಡಿಮೆ ಸಾಕು. ಒಂದು ಎಕರೆಗೆ 8ರಿಂದ 9 ಟನ್ ಆದರೂ ಸಾಕು.
ಹಾಂ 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 ಹಾಂ. ಉಳಿದಿದ್ದು ಮಾರ್ತೀರಾ?
ಇದು ಒಂದು 50 ಲೋಡ್ ಮಾರಿಬಿಡ್ತೀವಿ.
50 ಲೋಡು. ಒಂದು ಲೋಡಿಗೆ ಎಷ್ಟು ಬರುತ್ತೆ ಸರ?
ಹಾಂ, ಒಂದು ಲೋಡ್ಗೆ ಅವರೇ ತುಂಬ್ಕೊಂಡು ಹೋಗ್ತಾರೆ, 15,000 ಕೊಡ್ತಾರೆ. ಒಂದು 12-13 ಟನ್ ಬರುತ್ತೆ, 15,000 ರೂಪಾಯಿ ಕೊಡ್ತಾರೆ, ಅವರೇ ತುಂಬ್ಕೊಂಡು ಹೋಗ್ತಾರೆ.
ಹಾಂ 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 ಹಾಂ. ಓಕೆ ಓಕೆ. ಅಂಥದ್ದು 50 ಲಾರಿ ಮಾರ್ತೀರಾ?
50 ಲಾರಿ ಮಾರ್ತೀವಿ, ಅದ್ರಲ್ಲಿ ಹುಲ್ಲು ಬರುತ್ತೆ. ಒಂದು ಸ್ವಲ್ಪ ದುಡ್ಡು ಹಾಕು, ಹುಲ್ಲು ಬರುತ್ತೆ.
ಹಾಂ ಹಾಂ.
ವರ್ಷಕ್ಕೊಂದು 13 ಲಕ್ಷ ರೂಪಾಯಿ ಹುಲ್ಲು ಬೇಕು, ಹುಲ್ಲೇ ಬೇಕು ಇವತ್ತಿನ ರೇಟಿಗೆ.
13 ಲಕ್ಷ ರೂಪಾಯಿ ಹುಲ್ಲು ಬೇಕು.
ಈ ವರ್ಷ ರೇಟ್ ಜಾಸ್ತಿ, ಮಾರನೇ ವರ್ಷ ಆದರೆ ಕಡಿಮೆ ಇರುತ್ತೆ.
ಹಾಂ, ಹೌದು ಹೌದು ಹೌದು. ಕಡಿಮೆ ಇರುತ್ತೆ.
ಹೋದ ವರ್ಷ ಎಲ್ಲ ಕಡಿಮೆ ಆಯಿತು, ಈ ವರ್ಷ ರೇಟ್ ಜಾಸ್ತಿ ಆಯಿತು, ಮಳೆ ಕಡಿಮೆ ಆಗಿ.
ಹಾಂ ಹಾಂ. ಹ್ಞೂ
ಮಾರಿ ಅವಾಗ ಒಂದು 10 ಟನ್ಗೆ 35,000 40,000ಕ್ಕೆ ಸಿಗುತ್ತೆ. ಈಗ 55,000 60,000 10 ಟನ್ಗೆ.
ಹೌದು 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 ಹೌದು, ನಿಜ ನಿಜ ನಿಜ.
ಹಾಂ, ಇದೆಲ್ಲ ಇದು ದಾವಣಗೆರೆ ತಾಲೂಕಿಂದ ಬಂದಿರೋ, ಜಿಲ್ಲೆಯಿಂದ ಬಂದಿರೋದು ಹುಲ್ಲು, ಪಿಂಡಿ ಹುಲ್ಲು.
ಓ ಹುಲ್ಲ.
ಇದು ಮಳೆದು ನೆಲ್ಲಲ್ಲಿ ಕಟ್ಟಿರ್ತಾರೆ, ಮಳೆ ಉದ್ದಿದ್ರು ಸ್ಪಂಜ್ ಟೈಪು ನೀರು ಎಳ್ಕೊಳತ್ತೆ, ಅದಕ್ಕೆ ಟಾರ್ಪಲ ಕಟ್ಟಿಟ್ಬಿಡ್ತೀವಿ.
ಓಕೆ, ಹಾಂ, ಹೌದೌದು, ಹಾಂ ಹಾಂ, ಓ ಸರಿ ಸರಿ,
ನಮ್ಮ ಕಡೆ ಹುಲ್ಲಾದರೆ ಈ ಥರ ದೋಣಿ ಮಾಡಿಡ್ತೀವಿ, ಅಷ್ಟು ನೀರು ತಗೊಳಲ್ಲ.
ಹಾಂ ಹಾಂ ಹಾಂ, ನೀರು ತೊಗೊಳಲ್ಲ.
ಇದು ಹಸಿಲೇ ರೋಲ್ ಮಾಡಿ ಕಟ್ಟೋದ್ರಿಂದ ಸೆಕೆ ಇರುತ್ತೆ ಒಳಗಡೆ, ನೀರು ಬಂದರೆ ಎಳ್ಕೊಳುತ್ತೆ, ಸ್ಪಂಜ್ ಎಳ್ಕೊಂಡಂಗೆ.
ಹ್ಞೂ ಹ್ಞೂ, ಹೌದು ರೀ, ಹೌದು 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 ರೀ, ಹೌದು,
ನಮ್ಮಲ್ಲಿ ಹಿಂಗೆ ಇರೋದ್ರಿಂದ ನೀರು ಜಾರೋಗುತ್ತೆ, ಒಳಗೆ ಹೋಗಲ್ಲ, ಒಳಗೆ ಹೋಗಲ್ಲ.
ಜಾರ ಹೋಗುತ್ತೆ. ಹೌದು ರೀ, ಒಳಗೆ ಹೋಗುತ್ತೆ. ಹಾಂ, ಅಲ್ಲಿ ಬಣಿವೆ ಕಟ್ಟಿರ್ತೀರಿ ನೀವು, ಇದು ಬಣಿವೆ ಇರಲ್ಲ.
ಹೌದು, ಬನ್ನಿ ಇರಲ್ಲ.
ಹಾಂ, ಹೌದು ಹೌದು, ಅದಕ್ಕೆ
ಹಾಗಾಗಿ ಬೇಕಾದಾಗ ಕಟ್ಕೊಂಡು ಮತ್ತೆ ಹಂಗೆ ಕಟ್ಬಿಟ್ಟು.
ನಿಜ ನಿಜ.
ಹೌದು, ಆಯ್ತು, thanks, ನಮಸ್ತೆ.
ಆಯ್ತು ಸರ್, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ ಸರ್, ಹೃತ್ಪೂರ್ವಕ ಧನ್ಯವಾದಗಳು.
ಆಯಿತು.
ಒಬ್ಬರೇ ಹಿಡಿ, ಅವರಷ್ಟೇ ಹಿಡಿಬೇಕಾ ಅದು?
ಇಲ್ಲ ಇಲ್ಲ,
ಹಾಂ, ಏ ಹಾಯುತ್ತಾ ಹಿಂಗೆ?
ಗಲಾಟೆ ಮಾಡುತ್ತೆ.
ಹಾಂ ಹಾಂ,
2 ಜನ ಹಿಡ್ಕೋತೀವಿ. 16 ವರ್ಷ ಇದಕ್ಕೆ, 16 ವರ್ಷ ಇದಕ್ಕೆ ಅಮೃತ್ ಮಹಲ್ ಇದೆ.
16 ವರ್ಷ. ಓ, Amrit Mahal.
16 ವರ್ಷ ಇದಕ್ಕೆ.
Okay okay sir.
ಅದು ಅದಕ್ಕೆ 24 ವರ್ಷ ಅಲ್ಲಿರೋದು.
ಅದು 24 ವರ್ಷ ಕಿಲಾರಿ ಅಲ್ವಾ ಅದು? ಹಾಂ, ಮೊದಲನೇ ಕರು. ಹಾಂ ಹಾಂ ಹಾಂ, ಓಕೆ. ಹಾಂ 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 ಹಾಂ, ಓಕೆ.
ಈಗ ಸ್ವಲ್ಪ ಮೈ ಭಾರ ಆಯ್ತಲ್ವಾ, ಸಣ್ಣ ಕೆಲಸ ಮಾಡ್ಲಿಕ್ಕಾಗಲ್ಲ, ದೊಡ್ಡ ಕೆಲಸ ಮಾಡಬೇಕು.
ಹಾಂ ಹಾಂ ಹಾಂ, ಹೌದಾ?
ದೊಡ್ಡ ಕೆಲಸ ಅಂದರೆ ಅರೆ ಹೊಡೆಯೋದು, ಅರೆ ಮಚ್ಚೋದು, ಹಲ್ವೆ, ಗಜ ಮರ ಅವನ್ನ ಮಾಡಬೇಕು.
ಹಾಂ ಹಾಂ ಹಾಂ, ಓ, ಆ ಥರ ಮಾಡುತ್ತೆ. ಹಾಂ
ಈಗ ಅದ್ರ ಜೊತೆದು ಹೂಡಿದ್ದೀವಿ, ಕೆಲಸ ಮಾಡ್ತಾಯಿದೆ. ಇದು ಭಾರ ಜಾಸ್ತಿ ಆಗುತ್ತಲ್ಲ, ನಡಿಗೆ ನಿಧಾನ ಆಗುತ್ತೆ.
ಹ್ಞೂ, ಹೌದು, ನಡಿಗೆ ನಿಧಾನ. ಹೌದು ಹೌದು ಸರ್.
ಹಾಂ, ಅಲ್ಲಿ ಎಮ್ಮೆ ಇದೆಯಲ್ಲ, ಅದು ಇದು 24 ವರ್ಷ.
ಓ, 24 ವರ್ಷ.
ಹಾಂ, ಎಮ್ಮೆ ಅದ್ರದ್ದೇ ತಳಿಗಳು ಎಲ್ಲವೂ ಇದೆ.
ಹಾಂ ಹಾಂ ಹಾಂ,
ಅದರಲ್ಲಿ 2 ಎಮ್ಮೆ ಫುಡ್ ಇನ್ಫೆಕ್ಷನ್ನೇ ಸತ್ತೋಗಿದೆ.
ಹೌದು ರೀ.
ಅದು ಇದು ಅಷ್ಟೇ 18 ವರ್ಷ ಇದಕ್ಕೆ.
ಇದು 18 ವರ್ಷ.
ಇದು 18 ವರ್ಷ, ಇದು 16 ವರ್ಷ.
ಓ ಹೋ ಹೋ,
ಇದು 24 ವರ್ಷ ಇದಕ್ಕೆ.
ಹ್ಞೂ, 24 ವರ್ಷ.
20 ಇದರಲ್ಲಿ ಎಲ್ಲ ತಳಿಗಳು.
ಓಕೆ ಓಕೆ ಓಕೆ.
ಇದರಲ್ಲಿ 2 ಎಮ್ಮೆ ಸತ್ತೋಗಿದೆ ಫುಡ್ ಇನ್ಫೆಕ್ಷನ್ ಆಗಿ.
ಓ ಹೋ ಹೋ, ಹೌದು ರೀ.
ಕೋಣ ಎಲ್ಲ ಮಾರ್ತೀವಿ, ಒಂದು ಕೋಣ ಇಟ್ಟಿದ್ದೀವಿ, ಇಟ್ಕೊಂಡಿದ್ದೀವಿ.
ಹಾಂ ಹಾಂ, ಒಂದು ಕೋನ ಇಟ್ಟಿದ್ದೀರಾ?
ನಾಟಿದು ಒಂದು ಇಟ್ಕೊಂಡಿದ್ದೀವಿ, ಸಿಂಧಿದು ಒಂದು ಇಟ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ, ಓಕೆ ಸರ್.
ಸಿಂಧಿಯಿಂದ ಇದು ಸ್ಫೂರ್ತಿಯಿಂದ ಜಾತಿ, ಇದಲ್ಲ, ಇದು ಅದು ಮುರಾಲ, ಮುರಾಲ.
ಹಾಂ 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 ಹಾಂ, ಇದು ಮೂರ ಅಲ್ಲ?
ಇದು ನಾಟಿ, ಇವು ನಾಟಿ.
ಹಾಂ, ನಾಟಿನೇ. ಹಾಂ ಹಾಂ ಹಾಂ,
ಇವು ಸ್ಫೂರ್ತಿ.
ಪೂರ್ತಿನಾ?
ಹಾಂ, ಸ್ಫೂರ್ತಿ ಇವು.
ಇವು ಹಾಲು ಹೆಂಗೆ ಕೊಡ್ತವೆ ಸರ?
ಇವು ಒಂದು ಸಮಯ 1 ಲೀಟ್ರ್, ಒಂದು ಸಲಕ್ಕೆ 5 ಲೀಟ್ರ್ ಹಾಲು ಬರುತ್ತೆ.
ಒನ್ ಟೈಮ್ 5 ಲೀಟ್ರು.
ಒನ್ ಟೈಮ್ಗೆ 5ರಿಂದ 6 ಲೀಟ್ರ್ ಹಾಲು ಬರ್ತವೆ ಸ್ಫೂರ್ತಿ ಇವು.
ಓಕೆ ಓಕೆ, ಇದು ಚೆನ್ನಾಗಿದೆ ಸರ? ಇದು ನಾಟಿ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಸ್ಫೂರ್ತಿ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ನಾಟಿ ಅದು ಒರಿಜಿನಲ್ ಅದು.
ಹಾಂ, ಒರಿಜಿನಲ್
ಇದು ಒರಿಜಿನಲ್ ಕ್ರಾಸ್ ಆಗಿರೋದು ಸ್ಫೂರ್ತಿ ಅಂತೇಳಿ.
ಕ್ರಾಸ್ ಆಗಿರೋದಾ? Okay sir, okay okay.
ಅದು ಸ್ಫೂರ್ತಿ ಕೋಣ, ಅಲ್ಲಿರೋದು ಸ್ಫೂರ್ತಿನೇ.
ಹಾಂ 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 ಹಾಂ, ಓಕೆ ಸರ್, ಓಕೆ.
ಇವು 4 ನಾಟಿ.
4 ನಾಟಿ. ನೋಡಿದಲ್ಲ ರೈತ ಬಾಂಧವರೇ, ನಮ್ಮ ಹರ್ಷ ಸರ್ ಅವರು ಈ ಹೈನುಗಾರಿಕೆ ಕೃಷಿ ಯಾವ ಥರ ಅನಿಸಿದ್ರು ಕಮೆಂಟ್ ಮುಖಾಂತರ ತಿಳಿಸಿ. ಅವರೇ ಹೇಳಿದರು, ಇದನ್ನು ನಾವು ಉಪಕಸಬನ್ನಾಗಿ ಮಾಡ್ಕೋಬೇಕಾ ಅಂದಾಗ ಮಾತ್ರ ಲಾಭ ಅಂತಲ್ಲ, ಓಕೆ, ಜೀವನ ನಡೆಸುತ್ತೆ. ಮತ್ತು ನಮ್ಮ ಲಾಭ ಮಾಡ್ಕೋಬೇಕಂದ್ರೆ ನಾವೇ ಇದನ್ನು ಮೌಲ್ಯಾಧಾರಿತ ಮಾಡ್ಕೋಬೇಕು. ಇಲ್ಲ ಅಂದರೆ ಹಾಲಿಂದ ಬೆಣ್ಣೆ ತೆಗಿಬೇಕು, ಇಲ್ಲ ಮೊಸರು ಮಾಡಿಬಿಟ್ಟು ಸೇಲ್ ಮಾಡೋದು, ಹೌದಲ್ಲ ಸರ್?
ಹೌದು ಹೌದು.
ಆ ಥರ ಮಾಡಿದರೆ, ಒಂದು ಸ್ವೀಟ್ ಆ ಥರ ಮಾಡಿದರೆ ಏನೋ ಲಾಭ ಆಗುತ್ತೆ. ಇಲ್ಲಾಂದ್ರೆ ಲಾಸ್ ಆಗೋದೇ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ ಅವರು. ಇವರ ಒಂದು ಅನಿಸಿಕೆ ಇದೆಲ್ಲ ರೈತ ಬಾಂಧವರೇ, ಇನ್ನೊಬ್ಬರಿಗೆ ಸ್ಫೂರ್ತಿ ಆಗುತ್ತೆ ಮತ್ತು ಇನ್ನೊಬ್ರು ಪಾಠ ಕೂಡ ಕಲಿತಾರೆ. ಯಾರಾದರೂ ಹೈನುಗಾರಿಕೆ ಹಾಕಬೇಕು ಹಾಕ್ಬೇಕಂತ ತಲೆಗೆ ಇಟ್ಕೊಂಡಿರ್ತಾರಲ್ಲ, ಅಂಥ ತಲೆ ಅಯ್ಯೋ ಮಾಡಿ ಬೇಡ ಅನ್ನಂಗಿಲ್ಲ. ಬಟ್ ಈ ಥರ ಏನಾದರೂ ಎಲ್ಲೋ ನೋಡ್ಕೊಂಬರ್ರಿ, ನೋಡ್ಕೊಂಬಂದು ಒಂದು ನಾಲ್ಕು ಮಂದಿ ಕೇಳಿರಿ, ಮಾಡಿದ್ರೆ ಲಾಭ ಆಗುತ್ತೋ ಇಲ್ಲ ಅನ್ನೋದು ಕೇಳ್ಬಿಟ್ಟು ನೀವು ಮಾಡಿರಿ. ನಿಮ್ಮನ್ನ ನಾ ಯಾವುದೇ ಥರ ಡಿಪ್ರೆಷನ್ ಮಾಡ್ತಾಯಿಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ಬಂಡವಾಳ ಹಾಕ್ಬಿಟ್ಟು, ಅದಲ್ಲ ಸರ್?
ಹೌದು.
ಆಮೇಲೆ ಲಾಸ್ ಮಾಡ್ಕೊಂಡು ನಿಮಗೆ ಲಾಸ್.
ಇದು ಜೀರೋ ಬಂಡವಾಳ, ಮನೇಲೆ ಹುಟ್ಟಿರೋದು.
ಹಾಂ, ಮನೇಲಿ ಹುಟ್ಟಿರೋದು.
ಮನೇಲೆ ಹುಟ್ಟಿರೋದು, ಜೀರೋ ಬಂಡವಾಳ ನಮ್ದು.
ಹಾಂ, ಯಾವುದೂ ಕೊಂಡ್ಕೊಂಬಂದಿಲ್ಲ ಇವರು, ಅದೊಂದು ಪ್ಲಸ್ ಪಾಯಿಂಟ್ ಇವರಿಗೆ.
ಪ್ಲಸ್ ಪಾಯಿಂಟ್. 20 ವರ್ಷದ, 25 ವರ್ಷದ ದನನೇ ಇದೆ.
ಹಾಂ, ದನನೇ ಇದೆ. ಹೌದು ಹೌದು ಹೌದು. ಸರಿನಾ ರೈತ ಬಾಂಧವರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.